ಫ್ಲೆಕ್ಸನ್ನ ಹಾಕಿರೋದ್ರ ಬಗ್ಗೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ತಮಗೆಲ್ಲರಿಗೂ ಸ್ವಾಗತಿಸ್ತಾ, ಒಂದು ಪತ್ರಿಕೆ ಕುಮಾರಸ್ವಾಮಿ ಮತ್ತು ಅವರ ಮಗ ಅವರು ಒಂದು ಪಕ್ಷದ ನಾಯಕರಿದ್ದಾರೆ, ಅದರ ಬಗ್ಗೆ ನಮಗೇನು ತಕರಾರೇನಿಲ್ಲ. ಆದರೆ ಅವರು ಕೆಂಪೇಗೌಡ ಜಯಂತಿಲಿ ಆಚರಣೆ ಮಾಡೋದ್ರಲ್ಲಿ ಅವರು ವಿರೋಧ ಮಾಡ್ತಾರೆ. ಅದು ಎಲ್ಲರಿಗೂ ನಮಗೆ ಗೊತ್ತಿರುವಂಥ ವಿಚಾರ. ಯಾಕೆಂದರೆ ಡಿ ಕೆ ಶಿವಕುಮಾರ್ ಅವರು ನಾಯಕತ್ವ ವಹಿಸ್ಕೊಂಡ್ಮೇಲೆ ಮತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಮೇಲೆ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡೋದಕ್ಕೆ ಮುಂದೆ ಮುಂದಕ್ಕೆ ಬಂದರು. ಆದರೆ ಆ ದೇವೇಗೌಡರ ಮನೆಯವರಿಗೆ ನಮ್ಮ ಜನಾಂಗದ ಯಾರ್ದೋ ಒಬ್ಬ ವ್ಯಕ್ತಿಯನ್ನ ಆಗಲಿ, ಸ್ವಾಮೀಜಿ, ಹಿರಿಯ ಸ್ವಾಮೀಜಿಯವರಿದ್ದರು ಬಾಲಗಂಗಾಧರ, ಅದನ್ನು ಸಹ ವಿರೋಧವನ್ನು ಮಾಡ್ತಾಯಿದ್ರು. ಈಗ ನಾವು ಕೆಂಪೇಗೌಡ ಜಯಂತಿಯನ್ನು ಮಾಡ್ತಾ ಇರೋದು ಅವ್ರು ಸಹಿಸ್ತಾ ಇಲ್ಲ. ಅದು ಕಾರಣಾಂತರಗಳಲ್ಲಿ ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದರೆ ಇಲ್ಲಿ ನಾಗಮಂಗಲದ ಪಟ್ಟಣದಲ್ಲಿ ನಾವು ಕೆಂಪೇಗೌಡ ಜಯಂತಿಯ ವಿಚಾರವಾಗಿ ಕಟೌಟನ್ನು ಫ್ಲೆಕ್ಷನ್ನ ಹಾಕ್ಸಿದ್ವಿ. ಅದು ಪರ್ಮಿಷನ್ ತಗೊಂಡು ಆ ಫ್ಲೆಕ್ಷನ್ಗೆ ಅವಮಾನ ಮಾಡಿ ಕೆಂಪೇಗೌಡ ಜಯಂತಿಯ ಫ್ಲೆಕ್ಷನ್ನ ಕಿತ್ತಾಕಿ ಮತ್ತೆ ಅದರ ಮೇಲೆ ಅವ್ರದ್ದು ಅದನ್ನು ಕಟ್ಟಿದ್ದಾರೆ. ಅವ್ರಿಗೆ ಎಷ್ಟು ಸರಿ ಇದು? ಯಾಕೆಂದರೆ ಜಾಗ ಬಿದ್ದಿದೆ, ಕಟ್ಟಲಿ, ನಮಗೇನು ಅಭ್ಯಂತರ ಏನಿಲ್ಲ. ಆದರೆ ವಿತೌಟ್ ಪರ್ಮಿಷನ್ ಅವ್ರದ್ದು, ನಮ್ಮದು ಪರ್ಮಿಷನ್ ತಗೊಂಡು ಕಟ್ಟಿದ್ದೀವಿ. ಆದ್ದರಿಂದ ಇಂಥ ದೌರ್ಜನ್ಯ ಒಳ್ಳೇದಲ್ಲ. ಅವರು ನಮ್ಮನ್ನ ದೌರ್ಜನ್ಯ ಅಂತ ಕರೆಯೋದು ಎಷ್ಟು ಸರಿ ಅಂತ ಕೆಲವರು ಈಗಲೂ ಸುಧಾ ದೇವೇಗೌಡರ ಹೆಸರು ಹಾಕ್ಕೊಂಡು ಇನ್ನೊಬ್ಬರ ಹೆಸರು ಹಾಕ್ಕೊಂಡು ರಾಜಕಾರಣವನ್ನು ಮಾಡ್ತಾರೆ. ಅದು ಒಳ್ಳೇದಲ್ಲ. ಅವರ ಹೆಸರು ಹಾಕ್ಕೊಂಡು ಅವರ ಮಾಡಲಿ, ಅದಕ್ಕೆಲ್ಲ ಅಭ್ಯಂತರ ಏನಿಲ್ಲ. ಇದೇ ಥರ ಒಂದು ವ್ಯಕ್ತಿತ್ವವನ್ನು ಕೆಂಪೇಗೌಡರಿಗೆ ಅವಮಾನ ಮಾಡಿದಂಥ ಜನತಾದಳವನ್ನು ನಾವು ಯಾವ ರೀತಿ ಖಂಡಿಸ್ತೀನಿ ಅಂದರೆ, ಅವ್ರಿಗೆ ಕೆಂಪೇಗೌಡರ ಹೆಸರು ಹೇಳೋದಕ್ಕೆ ಅವ್ರಿಗೆ ಆಗಲ್ಲ. ಅವ್ರದ್ದು ಏನಿದ್ರು ಒಕ್ಕಲಿಗರನ್ನ ಹೆಸರು ಹೇಳ್ಕೊಂಡು ನಾವು ಬೆಳಿಬೇಕು ಅಂತ. ನಾನು ಒಂದು ಸಣ್ಣ ಉದಾಹರಣೆ ಅಂದರೆ, ಕುಮಾರಸ್ವಾಮಿ ಮತ್ತು ಮಗ ಸುಳ್ಳೇ ಅವರ ಮನೆ ದೇವರಾಗೋಗಿದೆ. ಅವ್ರು ಏನು ಬೇಕಾದ್ರೆ ನೋಡಿ, ಮಂಡ್ಯದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದರೆ ನಾನೇನು ಸಹಾಯ ಮಾಡೋಕ್ಕೆ ಆಯ್ತಾ ಇಲ್ಲ ಮಂಡ್ಯ ಜನಕ್ಕೆ ಅಂದರೆ ಏನರ್ಥ? ಒಂದು ಎಂ ಪಿ ಯಾಕೆ ಸಹಾಯ ಮಾಡೋಕ್ಕಲ್ಲ? ಅದು ಅಲ್ಲದೆ ಕೇಂದ್ರದ ಸಚಿವರಾಗಿದ್ದಾರೆ, ಉನ್ನತ ಸ್ಥಾನದಲ್ಲಿದ್ದಾರೆ, ಸಂತೋಷ. ಆದರೆ ಅವರು ಯಾವುದೇ ಒಂದು ಕೆಲಸ ಮಾಡೋಕ್ಕಾಗಲ್ಲ ಅಂದರೆ ಅವರು ರಾಜೀನಾಮೆ ಕೊಡೋದು ಉತ್ತಮ. ಮತ್ತು ಯಾವ ಕೆಲಸನೂ ಸುಧಾ ಇಲ್ಲಿವರೆಗೂ ಮಾಡಿಲ್ಲ, ಮಾಡೋದೂ ಇಲ್ಲ, ಮುಂದಕ್ಕೂ ಮಾಡಲ್ಲ ಅವರು, ನಮ್ಗೆ ಚೆನ್ನಾಗಿ ಗೊತ್ತು. ಎಲ್ಲರನ್ನ ಜನರ ಮರಳು ಮಾಡ್ತಾರೆ. ಇದನ್ನು ನಾವು ಇನ್ನು ಮತ್ತೆ ಕೆಂಪೇಗೌಡರಿಗೆ ಅವಮಾನ ಮಾಡೋದನ್ನ ಅವರು ಯಾರು ಅದನ್ನು ಪಕ್ಷನ ಅವಮಾನ ಮಾಡಿದ್ದಾರೆ ಅದನ್ನು ನಾವು ಖಂಡಿಸ್ತೀವಿ. ಮತ್ತೆ ಮುಂದೆ ಈ ಥರದ ಘಟನೆ ಆಗದಂಗೆ ನೋಡ್ಕೋಬೇಕು ಅಂತೇಳಿ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಕೇಳ್ತೀನಿ.